ಅಧಿಕಾರಿಗಳ ನಿರ್ಲಕ್ಷ್ಯ, ಸಿಬ್ಬಂದಿಗಳ ಬೇಜವಾಬ್ದಾರಿಯಿಂದ ಸ್ಥಳೀಯರು ಹಾಗೂ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಗಬ್ಬು ನಾರುತ್ತಿರುವ ವಾಸನೆ ಮತ್ತು ಹೊಗೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳು ರೋಸಿ ಹೋಗಿದ್ದಾರೆ. ಹೌದು, ರಾಯಚೂರು ಜಿಲ್ಲೆಯ Lingasugur ಪುರಸಭೆ ವ್ಯಾಪ್ತಿಗೆ ಬರುವ ಕರಡಕಲ್ ಹೊರವಲಯದಲ್ಲಿರುವ ಘನತ್ಯಾಜ್ಯ ವಸ್ತು ನಿರ್ವಹಣೆ ಘಟಕ ಹಲವು ಸಮಸ್ಯೆಗಳಿಂದ ಕೂಡಿದೆ. ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಬೇಜವಾಬ್ದಾರಿಯಿಂದ ಸರಿಯಾದ ನಿರ್ವಹಣೆ ಇಲ್ಲದೆ ಸ್ಥಳೀಯ ಆಕ್ರೋಶಕ್ಕೆ ಕಾರಣವಾಗಿದೆ. ಘನತ್ಯಾಜ್ಯ ಘಟಕದ ಬಳಿ ಎಸ್ಸಿ, ಎಸ್ಟಿ, ಒಬಿಸಿ, ಮೈನಾರಿಟಿ 4 ಹಾಸ್ಟೆಲ್ಗಳಿವೆ. 1200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆದರೆ ಘನತ್ಯಾಜ್ಯ ಘಟಕದಿಂದ ಬರುವ ಗಬ್ಬು ವಾಸನೆ ಹಾಗೂ ದಟ್ಟ ಹೊಗೆಗೆ ವಿದ್ಯಾರ್ಥಿಗಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರ್ತಾ ಇದೆ. ಘಟಕ ನಿರ್ವಹಣೆಗೆಂದು 8 ಜನ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ ಅಂತ ಹೇಳಲಾಗ್ತಿದೆ. ಆದರೆ ಕೇವಲ 2ರಿಂದ 3 ಜನ ಮಾತ್ರ ಕೆಲಸ ಮಾಡ್ತಿದ್ದಾರೆ. ಆದರೆ ಈಗಾಗಲೇ ಘನತ್ಯಾಜ್ಯ ಘಟಕ ಸ್ಥಳಾಂತರಕ್ಕೆ ಹಲವಾರು ಬಾರಿ ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಸಹಾಯಕ ಆಯುಕ್ತರಿಗೆ ಮನವಿ ಮಾಡಿದ್ರು ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಕರ ಕರ ಕರು ಚಲೋ. ಹಾ ಸರಿ. ಇವ್ಯಾಕ?
ಈ ಕಡೆ ಇಡಿ ಆಯ್ತಾ, ಈ ಕಡೆ ಇಡಿ, ಈ ಕಡೆ. ಹ್ಞೂ.
ಅದು ಪುರಸಭೆ ಇದೆ, ಅಲ್ಲಿ ಎಲ್ಲ ವಸ್ತು ತಗೊಂಬಂದು ಹಾಕ್ತಾರೆ. ಅದು ಬೆಂಕಿ ಹಚ್ಬಿಟ್ಟು ಇಲ್ಲಿ ಊಟ ಮಾಡೋದು ನಿನ್ನೆಲ್ದ ಮೊನ್ನೆ ಬೆಂಕಿ ಹತ್ತಿತ್ತು, ಅದರಿಂದ ಸ್ಮೆಲ್ಲೆಲ್ಲ ಬರ್ತಿತ್ತು. ಹಾಸ್ಟೆಲಲ್ಲಿ ಊಟ ಮಾಡೋಕ್ಕೂ ಆಗಲ್ಲ, ನಿದ್ದೆ ಮಾಡೋಕ್ಕೂ ಆಗಲ್ಲ. ಅದರಿಂದ ಅದನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ನಾವು ಕೇಳ್ಕೊಳಕತ್ತೀವಿ. 5-6 ತಿಂಗಳ ಹಿಂದಗಡೆನೇ AC ಆಫೀಸರ್ಗೆ ಮನವಿಯನ್ನು ಸಲ್ಲಿಸಿದ್ವಿ. ಅವರೇನು ಕ್ರಮವನ್ನು ತೆಗೆದುಕೊಂಡಿಲ್ಲ. ಅದಕ್ಕಾಗಿ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕಂದು ನಾವು ಕೇಳ್ಕೊಳಕತ್ತೀವಿ. ಹಾಸ್ಟೆಲಲ್ಲಿರೋ ವಿದ್ಯಾರ್ಥಿಗಳಿಗೆ ಊಟ ಮಾಡಲು ಆಗೋದಿಲ್ಲ, ಯಾಕಂದ್ರೆ ಪೂರಾ ಸ್ಮೆಲ್ ಬರುತ್ತೆ, ರಾತ್ರಿ ನಿದ್ದೆ ಮಾಡಲು ಆಗೋದಿಲ್ಲ. ಅದಕ್ಕಾಗಿ ಅದು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು.
ಒಟ್ಟು ಎಷ್ಟು ಜನ ವಿದ್ಯಾರ್ಥಿಗಳಿದ್ದೀರಿ?
ಇಲ್ಲಿ <clears throat> 500, 350 ಎಲ್ಲ ಇಲ್ಲಿ ಇರೋದು 4 ಹಾಸ್ಟೆಲ್ ಇದಾವೆ ಸರ್.
ಹ್ಮ್.
4 ಹಾಸ್ಟ್ಲಾಗ ಒಂದೊಂದು ಹಾಸ್ಟ್ಲಾಗ 350, 400 ಜನ ಇದ್ದಾರೆ ಸರ್.
ಹ್ಮ್.
ಹಾಗಾಗಿ ಮತ್ತೆ ಇದು ಎಲ್ಲ ಕಡೆ ಇದು ಸ್ಮೆಲ್ ಆಗುತ್ತೆ ರೀ. ಯಾರಿಗೂ ಊಟ ಮಾಡೋಕ್ಕೂ ಆಗಲ್ಲ. SC, ST, OBC ಹಾಗೂ ಮತ್ತೆ ಅಲ್ಪಸಂಖ್ಯಾತ 4 ಹಾಸ್ಟೆಲ್ ಇದಾವೆ.
ಹ್ಮ್.
ಹಾಸ್ಟೆಲ್ ಪೂರಾ ಹುಡುಗರೆಲ್ಲ ಸ್ಮೆಲ್ ಬರೋದ್ರಿಂದ ಊಟ ಮಾಡೋದಾಗಲ್ಲ. ಅದಕ್ಕೆ ಅದನ್ನ ಸ್ಥಳಾಂತರಿಸಬೇಕು.
ಚೀಫ್ ಆಫೀಸರ್ ಇರ್ಬೋದು, ಆ ಮೇಡಮ್ ಇರ್ಬೋದು, ಯಾರೇ ಇರ್ಬೋದು, ಅದ್ರ ಬಗ್ಗೆ ನಾವು ಎಷ್ಟು ದಿನಗಳಿಂದ ಕಂಪ್ಲೇಂಟ್ ಕೊಟ್ಕೊಂತ ಬಂದೀವಿ. ಎಲ್ಲ ನಾಯಿಲಿಂದ ತೊಂದರೆ ಆಗೋದು, ಜನರಿಗೆ ಅಡ್ಡಾಡಕ್ಕೆ ತೊಂದರೆ ಆಗತ್ತೆ. ಆ ನಾಯಿ ಊರಾಗ ಸೇರಾಗತ್ತವ. ಅದು ಮತ್ತೆ ಅದು ಹೊಗೆ ಹತ್ತಿದ್ರು ಅಷ್ಟೇ ಕೇರ್ಲೆಸ್ ಮಾಡಾಕತ್ತಾರ ಒಟ್ಟ. ಅದು ನೋಡ್ರಿ, ಮೊನ್ನೆ ಎಲ್ಲ ಹೊಗೆ ಹತ್ತಿತ್ತು, ರಾತ್ರಿ ಆಯ್ತು ಆಫ್ ಮಾಡಿದ್ರು, ಆರಿಸಿದ್ರು, ಹೇಗೆ ಹತ್ತಿತ್ತು ಅಂತ ಗೊತ್ತಿಲ್ಲ. 8 ಜನ ಸಿಬ್ಬಂದಿಗಳಿದೆ ಅಂತ ಹೇಳ್ತಾರೆ, ಅಲ್ಲಿ ಇಬ್ಬರೇ ಇರೋದು ಸಿಬ್ಬಂದಿಗಳು, ಯಾರು ಇಲ್ಲ, 8 ಜನ ಇಲ್ಲ, ಏನಿಲ್ಲ.
ಒಟ್ಟು ಅದ್ರಲ್ಲಿಂದ ನಮ್ಮ ಊರಿಗೆ ಭಾಳ ತೊಂದರೆ ಆಗಕತ್ತೈತೆ. ಊರಿಗೆ ಅಲ್ದೇ ಮತ್ತು ಇಲ್ಲೆಲ್ಲ ವಿದ್ಯಾರ್ಥಿಗಳು ಹಾಸ್ಟೆಲ್ ಇದಾವೆ, ಅಲ್ಲಿ ಹಾಸ್ಟೆಲ್ಗಳು ಅವಕ್ಕೂ ಭಾಳ ತೊಂದರೆ ಆಗಕತ್ತೈತೆ. ಇದ್ರ ಬಗ್ಗೆ ನಾವು ಏನು ಹೇಳಕತ್ತೀವಿ, ಅವಾಗ ಸುಮಾರು ದಿವಸದಿಂದನೂ ಕಂಪ್ಲೇಂಟ್ ಮಾಡ್ಕೊಂತ ಬಂದೀವಿ. ಹಿಂದಿನ ಚೀಫ್ ಆಫೀಸರ್ ಇರ್ಬೋದು, ಅವಾಗಿಂದ ಇರ್ಬೋದು, ಎಲ್ಲರೂ. ಈಗ ಇದು ಇರತಕ್ಕಂಥ ಈಗ ಸುಜಾತ ಮೇಡಮ್ ಏನು ಇದ್ದಾರಲ್ಲ, ಅವರು ಭಾಳ ನಿರ್ಲಕ್ಷ್ಯ ವಹಿಸಕತ್ತಾರ ಅಷ್ಟೇ. ಅದ್ರ ಬಗ್ಗೆ ಯಾರು ಕೇರ್ ಮಾಡವಲ್ರಂತ ನಾವು ಕಂಪ್ಲೇಂಟ್ ಮಾಡ್ತೀವಿ.
ನೀವು ಎಷ್ಟು ಸಾರಿ ಹೇಳಿದ್ರಿ ಚೀಫ್ ಆಫೀಸರ್ ಅವ್ರಿಗೆ?
ಸುಮಾರು ದಿವಸದಿಂದ ನಾವು ಹೇಳ್ಕೊಂತಾನೆ ಬಂದೀವಿ.
ಹಾಂ.
2-3 ಚೀಫ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಅವಾಗ್ಲಿಂದ ಕಂಪ್ಲೇಂಟ್ ಮಾಡ್ಕೊಂತಾನೆ ಬಂದೀವಿ.
ಹ್ಮ್.
ಇದು ಜನರಿಗೆ ತೊಂದರೆ ಆಗತೈತೆ, ಅದರಿಂದ ಹೊಗೆ ಸ್ಮೆಲ್ ಬರಾಕತೈತೆ, ಊರ್ ತನಕ ಬರಾಕತೈತೆ ಅದು.
ಹ್ಮ್.
ಅವೆಲ್ಲ ಪ್ಲಾಸ್ಟಿಕ್ ಹಾಳಿಲಿಂದ ಊರ್ ತನಕ ಬರಾಕತ್ತೈತೆ. ಅದು ನೋಡ್ರಿ, ಅದು ಯಾರೋ ಸತ್ತ ದನಗಳನ್ನ ತಂದು ಹಾಕ್ತಾರೆ, ಅದು ನಾಯಿ ಎಲ್ಲ ತಿಂದ್ಬಿಟ್ಟು ಮತ್ತೆ ಅದು ಜನರಿಗೆ ಅಟ್ಯಾಕ್ ಮಾಡಂತ ಆಗೇ ಆಗಲ್ಲ ಘಟನೆಗಳು. ಒಂದು ಆ ರೋಡಿಗೆ ಏನಾದ್ರು ಸಾಯಂಕಾಲ ಜನ ಯಾರಾದ್ರೂ ಆಡು ಗಿಡ ತಗೊಂಬರ್ಬೇಕಾದ್ರೆ ಭಯ ಬೀಳ್ತಾರಾಗಿದ್ದಾರೆ. ಆ ನಾಯಿ ಊರಾಗ ಹೊಕ್ಕಂದವ. ಅದ್ರ ಬಗ್ಗೆ ನಾವೆಲ್ಲ ಎಷ್ಟು ಬಾರಿ ಕಂಪ್ಲೀಟ್ ಮಾಡಿದ್ರು ಇನ್ನೂರಿಗೆ ನೆಗ್ಲೆಕ್ಟ್ ಮಾಡ್ಕೊಂತ ಬಂದಾರೆ ಎಲ್ಲರೂ.
ಒಟ್ಟಾರೆ ಆಗ್ರಹ ಏನು ಸರ್ ನಿಮ್ದು?
ಮುಂದಿನ ದಿನ ಮೇಲೆ ಅದೇನಾದ್ರು ಅದ್ರ ಬಗ್ಗೆ ಎಚ್ಚೆತ್ತುಗೊಂಡಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಅದನ್ನ ತಾವು ಆ ಪುರಸಭೆ ಅಧಿಕಾರಿ.